ವರದಿ Prashant S Nagnuri.
Public network T V Karnataka.
K B Kurubet ವಕೀಲರು ಹುಕ್ಕೇರಿ ಇವರ ಮನೆಗೆ ಪ್ರಥಮ ಜಗದ್ಗುರು ಶ್ರೀ ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಧರ್ಮಕ್ಷೇತ್ರ ಕೂಡಲ ಸಂಗಮದ ಪೀಠಾಧಿಪತಿಗಳು ಆಗಮಿಸಿದ್ರು. ಕುರಬೇಟಿಯವರ ಗೃಹದಲ್ಲಿ ವಕೀಲರ ಸಮೂಹವೇ ಸ್ವಾಮೀಜಿಗಳ ದರ್ಶನಕ್ಕೆ ಕೂಡಿತ್ತು. ನಂತರ ಕುರುಬೇಟ್ ವಕೀಲವರು ಎಲ್ಲ ವಕೀಲರ ಪರಿಚಯವನ್ನ ಸ್ವಾಮೀಜಿಗಳಿಗೆ ಮಾಡಿದ ನಂತರ ಪಾದಪೂಜೆ ಮಾಡಿಕೊಂಡು ಸ್ವಾಮೀಜಿಗಳ ಕಡೆಯಿಂದ ಕುಟುಂಬ ಸಮೇತ ಆಶೀರ್ವಾದ ಪಡೆದರು. ಹಾಗೆ ಕುಟುಂಬದವರು ಶ್ರೀಗಳನ್ನ ಸತ್ಕರಿಸಿ ಸನ್ಮಾನಿಸಲಾಯಿತು. ನಂತರ ಶ್ರೀಗಳು ಮಾಧ್ಯಮದೊಂದಿಗೆ ಮಾತನಾಡಿ, ಪಂಚಮಸಾಲಿ ಹೋರಾಟ ಎಂದೆಂದಿಗೂ ಸ್ಥಗಿತವಾಗುವುದಿಲ್ಲ, ಇದು ನಿರಂತರ ಹೋರಾಟ. ನಾವು ನಮ್ಮ ಹಕ್ಕನ್ನ ಪಡೆದೇ ಪಡಿತೇವೆ ಎಂಬ ಆತ್ಮವಿಶ್ವಾಸ ನನಗಿದೆ. ನನ್ನ ಜೊತೆ ಯಾರೇ ಇರ್ಲಿ ಯಾರೇ ಹೋಗ್ಲಿ ಅದನ್ನ ನಾನು ತಲೆಕೆಡಿಸಿಕೊಳ್ಳುವುದಿಲ್ಲ ಅಂದ್ರು. ನನ್ನ ಜೊತೆ ಇಡೀ ಕರ್ನಾಟಕದ ಸಮಾಜ ಬಾಂಧವರು ಜೊತೆಗಿದ್ದಾರೆ. ನಾನು ಅವರಿಗೆ ಅನ್ಯಾಯವಾಗೋದಕ್ಕೆ ಬಿಡೋದಿಲ್ಲ. ಮೊನ್ನೆ ನಡೆದ ವಿಧಾನಸೌಧ ಹತ್ತಿರ ನಮ್ಮ ಪಂಚಮಸಾಲಿಗಳ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಕಾನೂನಾತ್ಮಕ ಹೋರಾಟದಲ್ಲಿದ್ದೇವೆ, ಇದನ್ನ ವ್ಯರ್ಥವಾಗುವುದಕ್ಕೆ ಬಿಡೋದಿಲ್ಲ. ಹೇಳೋದು ಒಂದು, ಮಾಡೋದು ಇನ್ನೊಂದು ಎಂದ ಹಾಗೆ ಸರ್ಕಾರದ ನೀತಿಯಾಗಿದೆ ಅಂತ ಸರ್ಕಾರವನ್ನ ಸ್ವಾಮೀಜಿಗಳು ಟೀಕಿಸಿದ್ರು.
ನಮ್ಮ ಮಾಮಾರಪ್ಪ, ನಮ್ಮ ಅಕ್ಕನ ಗಂಡ ಟೀಚರ್ ಅದಾರಪ್ಪ. ಇಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಬಾಡಿಗೆ ಅದಾರ ಮ್ಯಾಲ ಬರ್ಕುಡ್ದವ್ರಪ್ಪ. ಹಾಸ್ಪಿಟಲ್ ಮಹಾವೀರ್ ಚೌಗಲ ಹತ್ರ ಅಲ್ಲಿ ಕಂಪ್ಯೂಟರ್ ಅದಾವಲ್ಲ, ಡಿ ಟಿ ಪಿ ಸೆಂಟರ್ ಇಟ್ಟಾರ.
ಅದರ ಪಂಚಮಸಾಲಿ ಹೋರಾಟ ಈಗ ಸ್ಥಗಿತ ಆಗಿದೆ. ಮತ್ತು ಏನು ಕಾರಣ, ಮತ್ತು ಯಾವಾಗ ಈ ಪಂಚಮಸಾಲಿ ಹೋರಾಟ ಬಗ್ಗೆ ಮತ್ತೆ ಯಾವಾಗ ಪ್ರತಿಭಟನೆ ಮಾಡ್ತೀರಿ, ಅದರ ರೂಪುರೇಷೆಗಳೇನು?
ಪಂಚ ಪಂಚಮಸಾಲಿ ಮೀಸಲಾತಿ ಚಳವಳಿ ಎಂದೂ ಸ್ಥಗಿತಗೊಂಡಿಲ್ಲ, ಸ್ಥಗಿತಗೊಳ್ಳೋಕ್ಕೂ ಬಿಡೋದಿಲ್ಲ. ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋವರೆಗೂ ಹೋರಾಟ ಅಂತೇಳಿ ಈಗಾಗಲೇ ಘೋಷಣೆ ಮಾಡಿ ಎಂಟು ನಾಲ್ಕು ವರ್ಷ ಆಗಿದೆ. ಯಾವಾಗ ಇವತ್ತಿನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ, ಲಿಂಗಾಯತ ವಿರೋಧಿ ಸರ್ಕಾರ, ಲಿಂಗಾಯತರ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮನ್ನೇನು ದನಕ್ಕೆ ಬಡ್ದಂಗೆ ಬಡಿದ್ರಲ್ಲ, ಅವತ್ತಿನ ತೀರ್ಮಾನ ಮಾಡಿದ್ವಿ. ಇನ್ನು ಈ ಸರ್ಕಾರ ಬಳಿಗೆ ನಾವು ಮೀಸಲಾತಿ ಕೇಳೋದು ಅಷ್ಟೊಂದು ಯಾಕೆ, ಯಾಕಂದರೆ ಮುಖ್ಯಮಂತ್ರಿಗಳಾದಂಥವರು ಸೌಜನ್ಯಕ್ಕೆ ನಮ್ಮನ್ನು ಸ್ಪಂದಿಸಬೇಕಾಗಿತ್ತು, ಕರೆದು ಮಾತಾಡಬೇಕಾಗಿತ್ತು, ಮಾತಾಡಲಿಲ್ಲ. ಕೊನೆಗೆ ಗಾಯದ ಮೇಲೆ ಬರೆ ಎಳೆದಂಗೆ ಅಧಿವೇಶನದಲ್ಲಿ ನಮ್ಮ ಸಮಾಜ ಕೇಳುವಂಥ ಮೀಸಲಾತಿ ಆ ಸಂವಿಧಾನಿಕ ಅಂತ ಶಬ್ದ ಬಳಸಿ ಸಂವಿಧಾನ ವಿರೋಧಿ ಅಂತೇಳಿ ನಮಗೆ ಭಾಳ ದೊಡ್ಡ ಅವಮಾನ ಮಾಡಿದ್ರು. ಆ ಹಿನ್ನೆಲೆ ಒಳಗೆ ಮೀಸಲಾತಿ ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತ ಶಬ್ದನ ಬಳಸಿದ್ದಾರೆ. ಹಿಂಗೆಲ್ಲ ಇದ್ದ ಮೇಲೆ ಈ ಪುಣ್ಯಾತ್ಮ ಇರೋವರೆಗೂ ಈ ಸರ್ಕಾರಕ್ಕೆ ಮೀಸಲಾತಿ ಕೇಳೋಕ್ಕಿಂತ ಹಳ್ಳಿಹಳ್ಳಿಗೆ ಹೋಗಿ ಈ ಸರ್ಕಾರ ನಮ್ಮ ಮೇಲೆ ಮಾಡಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನು, ನಮ್ಮ ಮೇಲೆ ಮಾಡಿರ್ತಕ್ಕಂಥ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಪ್ರತಿ ಹಳ್ಳಿಯ ಪ್ರತಿ ಪಂಚಮಸಾಲಿಗೂ ತಿಳಿಸಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು, ಎಂಟನೇ ಹಂತದ ಹೋರಾಟವನ್ನು ಈಗಾಗಲೇ ಕೂಡಲ ಸಂಗಮದಿಂದ ಸಂಕ್ರಾಂತಿಯಿಂದ ಶುರು ಮಾಡಲಾಗಿದೆ. ಈಗೇನೋ ಈ ತಿಂಗಳು ನಮ್ಮ ಜನ ಭಾಳ ಜನ ಪ್ರಯಾಗ್ರಾಜ್ ಹೋಗಿದ್ದಾರೆ, ಮದುವೆಗಳು ಭಾಳದ್ರಿಂದ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗ್ತೀನಿ, ಪ್ರತಿ ಹಳ್ಳಿಗೆ ಹೋಗ್ತೀನಿ, ನಮ್ಮ ಜನರಿಗೆ ಪ್ರತಿಜ್ಞೆ ಮಾಡಿಸ್ತೀನಿ. ಲಾಠಿ ಏಟು ಹೊಡೆದಂಥವ್ರು, ಬೋಟ್ ಏಟು ಹೊಡೆದಂಥವ್ರು, ದೌರ್ಜನ್ಯ ಮಾಡಿದ ಯಾರೇ ಇರಲಿ, ಹೊಡೆದವ್ರನ್ನೂ ಮತ್ತು ಹೊಡೆಸ್ದವ್ರು ಯಾರಿರಲಿ, ಅವ್ರಿಗೆ ನಾವು ಯಾವ ರೀತಿಗೆ ಪಾಠ ಕಲಿಸ್ಬೇಕು, ನಮ್ಮನ್ನು ಪ್ರೀತಿಯಿಂದ ಅಪ್ಕೊಂಡಂಥವ್ರು ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋದನ್ನು ಜನರಿಗೆ ತೀರ್ಮಾನ ಕೊಡ್ತೀನಿ. ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಅಡ್ಡಾಡ್ತೀನಿ. ಕೊನೆಗೆ ಅಂತಿಮ ತೀರ್ಮಾನ ಘೋಷಣೆ ಮಾಡ್ತೀನಿ. ಹಾಗಾಗಿ ಈ ಸರ್ಕಾರದ ಈ ಮುಖ್ಯಮಂತ್ರಿಗಳು ಇರೋವರೆಗೂ ಇವರು ಬನ್ನಿ ಬಾಲಿ ಹೋಗಿ ಮತ್ತೆ ನಾವು ಮೀಸಲಾತಿ ಬೇಕು ಅಂತ ಕೇಳೋದಕ್ಕಿಂತ ಹೊಡೆದಾರ ಕೊಡೋಕ್ಕಾಗಲ್ಲ ಅಂತ ಹೇಳಿದ ಮೇಲೆ ನಾನು ಸ್ವಾಭಿಮಾನಿಗಳು ಜನರ ಬಳಿಗೆ ಹೋಗಿ ಇವ್ರು ಮಾಡ್ತಕ್ಕಂಥ ದಬ್ಬಾಳಿಕೆ ಜನರಿಗೆ ತಿಳಿಸ್ತೇನೆ. ಜನ ಏನಂತಾರೋ ಅದ್ರ ಮೇಲೆ ನಾನು ನಿರ್ಧಾರಗಳನ್ನು ಘೋಷಣೆ ಮಾಡ್ಬೇಕಂತೇಳಿ ಎಂಟನೇ ಹಂತದ ಹೋರಾಟವನ್ನು ಪ್ರತಿಜ್ಞಾ ಕ್ರಾಂತಿ ಅಭಿಯಾನ, ಇದುವರೆಗೂ ಶಾಂತಿ ಇತ್ತು ಹೋರಾಟ, ಮೊನ್ನೆ ಏನು ನಮ್ಮನ್ನು ಹೊಡೆದ ಮೇಲೆ ಅದು ಕ್ರಾಂತಿ ಹೋರಾಟ ಆಗಿದೆ. ಸಾವಿರ ಪಟ್ಟು ನಮ್ಮ ಹೋರಾಟಕ್ಕೆ ಹೆಚ್ಚಾಗಿದೆ. ಹಾಗಾಗಿ ಪ್ರತಿ ಹಳ್ಳಿಗೆ ಹೋಗ್ತೀನಿ, ಹೋಗಿ ನಮ್ಮ ಜನರ ಬಳಿಗೆ ಹೋಗಿ ನ್ಯಾಯವನ್ನು ಕೇಳೋ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ಈ ಸರ್ಕಾರದವರು ಕ್ಷಮಾಪಣೆ ಕೇಳಬೇಕು, ಆ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾನು ಒಂಬತ್ತು ದಿನ ಧರಣಿ ಸತ್ಯಾಗ್ರಹ ಮಾಡಿದೆ ಬೆಳಗಾವಿಯಲ್ಲಿ. ಆದರೂ ಯಾಕೆ ಸರ್ಕಾರನೂ ಯಾವ ಅಧಿಕಾರನೂ ಸಸ್ಪೆಂಡ್ ಮಾಡಲಿಲ್ಲ, ಸಿ ಎಮ್ ಲಿಂಗಾಯತ ಕ್ಷಮಾನೇ ಕೇಳಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಕಾನೂನು ಮೊರೆ ಹೋಗಿದ್ದೀವಿ. ಈಗೆಲ್ಲ ಹೈಕೋರ್ಟಿಗೆ ಕೇಸ್ ಹಾಕಿದ್ದೀವಿ. ಬಹುತೇಕ ಇವತ್ತು ಜಡ್ಜ್ಮೆಂಟ್ ನಮ್ಮ ಪರ ಬರುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಮತ್ತು ಎನ್ ಎಚ್ ಆರ್ ಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರಿಗೆ already N H R C ಅವರು ವಿಚಾರಣೆ ಮಾಡಕತ್ತಾರೆ. ನಮ್ಮ ಕೇಸ್ ರಿಜಿಸ್ಟರ್ ಆಗೈತಿ. ಒಂದು ರಾಷ್ಟ್ರೀಯ ಮಾನವ ಹಕ್ಕುಗಳ ಮೂಲಕವಾಗಿಯೂ ಈ ಹೊಡೆದಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಅಮಾನವೀಯ ಏನು ಮಾನವೀಯತೆ ಕಗ್ಗೋಲೆ ಮಾಡಿದರೆ ಸರ್ಕಾರ, ಅದಕ್ಕೂ ನಾವು ದೂರು ಕೊಟ್ಟಿವಿ. ಒಂದು ಹೈಕೋರ್ಟ್ನಲ್ಲಿ ಇವತ್ತು ಇಲ್ಲಿ ಕೇಸ್ ಹಾಕಿದ್ದೀವಿ, ಅದು ವಿಚಾರ ನಡೀತಾ ಇದೆ. ಬಹುತೇಕ ಕಾನೂನು ಮೂಲಕವಾಗಿಯೂ ಸಹ ಸರ್ಕಾರಕ್ಕೆ ಒಂದು ಬುದ್ಧಿ ಕಲಿಸುವಂಥ ಪ್ರಯತ್ನ. ಒಂದು ಕಡೆ ನಮ್ಮ ವಕೀಲರು ಪರಿಷತ್ನ ಮಾಡಕತ್ತಾರೆ, ನಾವು ಸಾಮಾಜಿಕ ಜನರ ಜಾಗೃತಿ ಮಾಡೋ ಕೆಲಸ ನಾವು ಮಾಡ್ತೀವಿ.
ಅದರ ಪಂಚಮಸಾಲಿ ಹೋರಾಟದಲ್ಲಿ ನಿಮ್ಮ ಜೊತೆಗೆ ಇವತ್ತು ಯತ್ನಾಳವರು ಇರ್ಬೋದು, ಕಾಶಪ್ಪನವರು ಇರ್ಬೋದು, ಇನ್ನೂ ಅನೇಕ ಮುಖಂಡರು ತಮ್ಮ ಜೊತೆ ಇದ್ದರು. ಈಗ ಅಜ್ಜಾರು ಒಬ್ಬರೇ ಆಗಿದ್ದಾರೆ, ಹೋರಾಟಕ್ಕೆ ಎಲ್ಲೋ ಹಿನ್ನಡೆ ಆಗ್ತಾ ಇದೆ ಅಂತಕ್ಕಂಥ ಒಂದು ಸಂದೇಶ ಹೋಗ್ತಾ ಇದೆ. ಅಜ್ಜಾರ್, ಅದಕ್ಕೆ ಏನು ಹೇಳ್ತಿರ್ತಾರೆ?
ಯತ್ನಾಳಗೌಡರಂತೂ ಆನೆ ಬಲ, ಅವ್ರು ಯಾವತ್ತೂ ನಮ್ಮ ಜೊತೆಗಿದ್ದಾರೆ. ಅವ್ರ ಸರ್ಕಾರ ಇದ್ದಾಗಲೂ ಸರ್ಕಾರದ ಅಧಿಕಾರವನ್ನು ಮೀರಿ ಹೋರಾಟ ಮಾಡಿ ನ್ಯಾಯ ಕೊಡಿಸೋ ಪ್ರಯತ್ನ ಪಟ್ಟರು. ಇವತ್ತು ಅವ್ರ ಸರ್ಕಾರ ಇಲ್ಲ ಅಂದರೂ ಹೋರಾಟ ಮಾಡ್ಕಂತ ಅಂತ ಅನೇಕ ಪ್ರಾಮಾಣಿಕ ನಿಸ್ವಾರ್ಥ ಇಲ್ಲಿ ಎ ಬಿ ಪಾಟೀಲ್ ಅಂತವರು ಅನೇಕರು ಪ್ರಾಮಾಣಿಕ ನಿಸ್ವಾರ್ಥ ರಾಜಕಾರಣಿಗಳು. ಆ ಕಡೆ ನಮ್ಮ ಸಿ ಸಿ ಪಾಟೀಲರು, ಹಿರಣ್ಣ ಕಡಾಡಿಯವರು, ಅರವಿಂದ್ ಬೆಲ್ಲದು, ಆ ಕಡೆ ನಮ್ಮ ಅನೇಕ ಶಿವಶಂಕರ್, ಅನೇಕರು ನಮ್ಮ ಜೊತೆಗಿದ್ದಾರೆ. ಕೊನೆ ನಾವು ಜನಪ್ರತಿನಿಧಿಗಳ ಮೇಲೆ ಪೂರ್ತಿ ಅವಲಂಬನೆ ಆಗಿಲ್ಲ, ಜನರ ಮೇಲೆ ಅವಲಂಬನೆ ಆಗಿಲ್ಲ. ಇದು ಜನರ ಹೋರಾಟ. ನಾನು ಬಡವರ ಮೇಲೆ, ದನ ಕಾಯುವಂತಹ ವ್ಯಕ್ತಿಗಳ ಮೇಲೆ, ಕಸ ಗುಡಿಸುವಂಥ ಹಮಾಲರ ಮೇಲೆ ನಾನು ನಂಬಿಕೆ ಇಟ್ಕೊಂಡು ಹೋರಾಟ ಮಾಡಕತ್ತೀನಿ. ಹಾಗಾಗಿ ಆ ಜನರಿಗೂ ನಮ್ಮ ಮೇಲೆ ನಂಬಿಕೆ ಐತಿ, ಆ ಜನರ ಮೇಲೇನೂ ನನಗೆ ವಿಶ್ವಾಸ ಐತಿ. ಎಲ್ಲಿ ಕರೆದವ್ರು ಬರ್ತಾರೆ, ಆ ವಿಶ್ವಾಸ ಇಟ್ಕೊಂಡು ಹೋರಾಟವನ್ನು ಶುರು ಮಾಡ್ತೀನಿ.
ಆದರೆ ತಮ್ಮ ಈ ಒಂದು ಕ್ರಾಂತಿಕಾರಿ ಹೋರಾಟದಲ್ಲಿ.
ಬಹಿರಂಗ ಬೆಂಬಲ ಕೊಟ್ಟಿದ್ದಾರೆ. ಉಳಿದವರೆಲ್ಲ ಅಧಿಕಾರದ ಆಸೆಗೋಸ್ಕರವಾಗಿ, ಹಣದ ದುರಾಸೆಗೋಸ್ಕರವಾಗಿ ಬಹಿರಂಗ ಬರದೇ ಇರ್ಬೋದು. ಆದರೆ ಇಬ್ಬರು ಜನ್ಮ ಕೊಟ್ಟ ಸಮಾಜಕ್ಕೆ ಮೋಸ ಮಾಡಬಾರ್ದು ಅಂತೇಳಿ ಒಂದು ಧಾರವಾಡ ಗ್ರಾಮೀಣ ಮತಕ್ಷೇತ್ರ ವಿನಯ ಕುಲಕರ್ಣಿ, ಕಾಗವಾಡ ಶಾಸಕರಾಗಿರ್ತಕ್ಕಂಥ ರಾಜು ಕಾಗೆ ಇಬ್ಬರು ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಖಂಡನೆ ಮಾಡಿದ್ದಾರೆ, ಸರ್ಕಾರದ ನೀತಿಯನ್ನು ಖಂಡಿಸಿದ್ದಾರೆ, ನಮ್ಮ ಜೊತೆಗೆ ಇರ್ತೇನೆ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲೇ ಒಂದು ಕಡೆ ಸತ್ಯಕ್ಕೆ ಬೆಲೆ ಐತೆ, ಒಂದು ಇಬ್ಬರು ಪುಣ್ಯಾತ್ಮರು ಇವತ್ತಿನ ಸರ್ಕಾರ ಮಾಡತಕ್ಕ ಅನ್ಯಾಯ ಧ್ವನಿ ಎತ್ತ ಅನ್ನೋದು ಸಮಾಧಾನ ಐತಿ. ಉಳಿದವರು ಎತ್ತಬೇಕಾಗಿತ್ತು. ಮತ್ತು ಮನುಷ್ಯನ ಸ್ವಭಾವ ಅಧಿಕಾರ ಆಸೆಗೋಸ್ಕರವಾಗಿ, ಹಣದ ದುರಾಸೆಗೋಸ್ಕರವಾಗಿ ಜನ್ಮ ಕೊಟ್ಟ ಸಮಾಜಕ್ಕೂ ಮೋಸ ಮಾಡುವಂಥದ್ದು ಚೆನ್ನಮ್ಮ ಕಾಲದಾಗ ಬಂದೈತಿ, ಇವತ್ತು ಐತೆ. ಅದ್ರ ಬಗ್ಗೆ ನಾವು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೊನೆ ಪಕ್ಷ ನಮಗೇನು ಅವ್ರ ಬಗ್ಗೆ ಕಾಳಜಿಯಪ್ಪ ಅಂದರೆ ಮಾಜಿಗಳಿದ್ದಾಗಾದ್ರೂ ಹೋರಾಟಕ್ಕೆ ಬೆಂಬಲ ಕೊಟ್ಟ ಅನ್ನೋದು ಸಮಾಧಾನ ಹಿಡ್ಕೊಂಡು ಹೋರಾಟ ಮುಂದುವರೆದು.
ಅಜ್ಜಾರ್.
ವರದಿ Prashanth S Naganuri, Public Network T V, Karnataka.